ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ನಿಮ್ಮ ಮುಂದೆ ಮಾತಾಡ್ತಾ ಇರೋದು ನನ್ನ ಬಾಲ್ಯದ ಕೆಲವೊಂದು ಸಿಹಿ ನೆನಪುಗಳು. ನಾವಿವತ್ತು ಏನು ಮಂಗಳೂರು ಕಾಣ್ತಾ ಇದ್ದೇವೆ, ಆ ಮಂಗಳೂರಲ್ಲ ನಾವು ಕಳೆದಿರುವಂತಹ ಮಂಗಳೂರು. ಅದೊಂಥರ ಚಂದ ಇತ್ತು. 8ನೇ ಕ್ಲಾಸ, 9ನೇ ಕ್ಲಾಸ, ಇವಾಗೆಲ್ಲ ನಿಮ್ಗೆ ಗೊತ್ತಿದೆಯಲ್ಲ, ಹಿಂದೂವನ್ನು ಕಂಡ್ರೆ ಮುಸ್ಲಿಮ್ಗಾಗಲ್ಲ, ಮುಸ್ಲಿಮನ್ನು ಕಂಡ್ರೆ ಹಿಂದೂಗಾಗಲ್ಲ. ಹಿಂದೂಗಳು ಮುಸಲ್ಮಾನರ ಮನೆಗೆ ಹೋದರೆ ಯಾರಾದರೂ ಕಣ್ಣಿಡೋದು, ಅದೇ ಮುಸ್ಲಿಮ್ಸ್ ಮನೆಗೆ ಹಿಂದೂಗಳು ಹೋದರೆ ಕಣ್ಣಿಡೋದು. ಅವಾಗೆಲ್ಲ ಆ ಥರ ಇರಲಿಲ್ಲ. ನಾವೆಲ್ಲ ಸಣ್ಣದಿರುವಾಗ ಟಿವಿ ನೋಡಿಕೊಂಡು, ಟೀ ಕುಡ್ಕೊಂಡು, ಕಾಫಿ ಕುಡ್ಕೊಂಡು ದಿನ ಇಡೀ ಇದ್ದಿದ್ದೇ ಹಿಂದೂಗಳ ಮನೆಯಲ್ಲಿ. ಆವಾಗ ಯಾರೂ ಏನೂ ಕೇಳ್ತಾ ಇರಲಿಲ್ಲ, ಇವನೇನು ಮುಸ್ಲಿಂ ಹುಡುಗ ಹಿಂದೂ ಮನೆಯಲ್ಲಿರೋದು, ಅವನು ಬರಬಾರ್ದು, ಇಲ್ಲ ಅವನನ್ನು ಮನೆ ಒಳಗಡೆ ಸೇರಿಸಬಾರ್ದು. ಇವಾಗ ಆಗಲ್ಲ. ಇವಾಗ ಹಿಂದೂ ಹುಡುಗ ಮುಸ್ಲಿಂ ಹುಡುಗರ ಗುಂಪಿನಲ್ಲಿದ್ದರೆ ಸಾಕು, ಕೆಲವೊಂದು ಮತೀಯವಾದಿಗಳು ಅವರನ್ನು ಕರೆದು ಕೇಳ್ತಾರೆ. ಅದೇ ರೀತಿ ಮುಸ್ಲಿಂ ಒಬ್ಬ ಹಿಂದೂ ಹುಡುಗನ ಗುಂಪಿನಲ್ಲಿದ್ದರೆ ಸಾಕು, ಇನ್ನೊಂದಿಷ್ಟು ಮಂದಿ ಅವನಿಗೆ ಕೇಳ್ತಾರೆ, ನಿಮಗೆ ಬೇರೆ ಯಾರು ಫ್ರೆಂಡ್ಸ್ ಇಲ್ವಾ, ಅವರನ್ನು ನಂಬೇಡ, ಎಕ್ಸೆಟ್ರಾ ಎಕ್ಸೆಟ್ರಾ. ಆದರೆ ನಾವು ಕಳೆದಿರುವಂತಹ ಮಂಗಳೂರು ಆ ಥರ ಅಲ್ಲ. ನನಗೆ ಇವಾಗಲೂ ನೆನಪಿದೆ, ನಾನು 8ನೇ ಕ್ಲಾಸು ಸ್ಕೂಲು ಆವಾಗ. ಸೊ ಆ ಟೈಮಲ್ಲಿ ರಮಾನಂದಣ್ಣ ಅಂತ ಒಬ್ಬರಿದ್ದಾರೆ ಅಡೆಕಲ್ನಲ್ಲಿ, ಇವಾಗಲೂ ಇದ್ದಾರೆ ಅವರು. ಜೀಪ್ ಡ್ರೈವರ್, ಅವರದ್ದೇ ಜೀಪ್ ಇತ್ತು. 7:30ಗೇನೋ ಅವರ ಜೀಪ್ ಇದ್ದದ್ದು ಅಡೆಕಲ್ಲಿಂದ ಉಪ್ಪಿನಂಗಡಿಗೆ. ಇವಾಗಲೂ ಅಡೆಕಲ್ಲಿಂದ ಉಪ್ಪಿನಂಗಡಿಗೆ ಜೀಪ್ ಸರ್ವಿಸೇ ಇರೋದು. ಸೊ ಅವರ ಮನೆಯಲ್ಲಿ ಅವರ ಅಕ್ಕ, ಅವರ ತಂಗಿ ಆಗಿರಬೇಕು, ಚಂದಕ್ಕ ಅಂತ. ಚಂದಕ್ಕ, ಇನ್ನೊಬ್ಬರು ಅಕ್ಕ ಇದ್ದರು, ಅವರ ವಯಸ್ಸಾದ ತಾಯಿ ಇದ್ದರು. ಸೊ ನಮ್ಮ ಸರೌಂಡಿಂಗಲ್ಲಿ ಟಿವಿ ಇದ್ದದ್ದು ಅವರ ಮನೆಯಲ್ಲಿ. ಆ ಮನೆಗೆ ನಾವು ಮಂಗಳೂರಲ್ಲಿ ಯಾವಾಗೆಲ್ಲ ಯಾವ ಥರ ಇತ್ತು ಅಂತೇಳಿದರೆ, ಒಂದು ವಾರ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಕರೆಂಟ್ ಇದ್ದರೆ, ನೆಕ್ಸ್ಟ್ ವೀಕು ಮಧ್ಯಾಹ್ನದಿಂದ ಸಂಜೆವರೆಗೂ ಕರೆಂಟ್ ಇತ್ತು. ಮಧ್ಯಾಹ್ನದಿಂದ ಸಂಜೆವರೆಗೂ ಕರೆಂಟ್ ಇದ್ದರೆ ನಮಗೆ ಖುಷಿ, ಯಾಕೆಂದರೆ ಅವತ್ತು ಉದಯ ಮೂವೀಸಲ್ಲಿ ಬರುವ ಒಂದು ಪಿಕ್ಚರನ್ನು ಪೂರ್ತಿಯಾಗಿ ನೋಡಲಿಕ್ಕೆ ಆಗ್ತದೆ. ಈ 10 ಗಂಟೆಯಿಂದ 12 ಗಂಟೆವರೆಗೂ ಕರೆಂಟ್ ಇದ್ದರೆ ನಮಗೆ ಮಂಡೆ ಬೆಚ್ಚಾಗೋದು. ಅವತ್ತು ಕ್ಲೈಮ್ಯಾಕ್ಸಲ್ಲಿ ಕರೆಂಟ್ ಹೋಗ್ತದೆ. ಸೊ ನಾವು ಆವಾಗ ಟಿವಿ ನೋಡಲಿಕ್ಕೆ ಹೋಗ್ತಾ ಇದ್ದದ್ದು ರಮಾನಂದನವರ ಮನೆಯಲ್ಲಿ, ಅಂದರೆ ಚಂದಕ್ಕನವರ ಮನೆಗೆ. ಚಂದಕ್ಕ ಹೋದಾಗ ಎಂತ ಮಾಡ್ತಾಯಿದ್ರು ಅಂತ ಹೇಳಿದರೆ, ಒಂದು ಗ್ಲಾಸ್ ಲಿಂಬೆ ಶರ್ಬತ್ತು ಕೊಡ್ತಾಯಿದ್ರು. ವಯಸ್ಸಾದ ಚಂದಕ್ಕನ ಅಮ್ಮ ಇದ್ದರು, ಮತ್ತು ಅವರ ಅಕ್ಕ ಇದ್ದರು. ಅದೇ ರೀತಿ ಆ ಕಡೆ ಅವರ ಮನೆ ಸುತ್ತಮುತ್ತಲಿನ ಶಶಿಯಣ್ಣ, ಅಂದರೆ ತುಂಬ ಜನ ಬರ್ತಾಯಿದ್ರು. ಶಶಿಯಣ್ಣನ ಕೈಯಲ್ಲಿ ರಿಮೋಟು, ನಾವೆಲ್ಲ ಕೂತು ಒಳಗಡೆ ಕೂತು ನೋಡೋರು. ಸೊ ಅವರ ಮನೆ ಹೇಗಿತ್ತು ಅಂತ ಹೇಳಿದರೆ, ಅಂಗಳ ತುಂಬ ಸೆಗಣಿ ಸಾರಿಸಿ, ಮನೆ ಒಳಗಡೆ ಸೆಗಣಿ ಸಾರಿಸಿಡೋದು. ಒಂದ ನಾವು ಚೇರ್ ಕೊಡ್ತಾರೆ ನಮಗೆ, ಇಲ್ಲ ನೆಲದಲ್ಲಿ ಕೂರ್ತಾ ಇದ್ವಿ. ಬಟ್ ಯಾವತ್ತೂ ಕೂಡ ನೀವು ಬರಬಾರ್ದು, ಇಲ್ಲ ಅವರು ಬರಬಾರ್ದು, ಆ ಥರದೊಂದು ಮಾತು ಕೇಳಿರಲಿಲ್ಲ. ಯಾಕೆಂದರೆ ತುಂಬ ಸಲ ನಮಗೆ ಅನುಭವ ಆಗಿದೆ. ನಮ್ಮ ಕುಟುಂಬದವರ ಮನೆಗೆ ಹೋದಾಗಲೇ ನಾವು ಹೋಗ್ತೀವಿ ಅಂತ ಹೇಳುವಾಗ ದೂರದಿಂದ ನಮ್ಮನ್ನು ನೋಡಿ ಡೋರ್ ಕ್ಲೋಸ್ ಮಾಡ್ತಾರೆ. ಡೋರ್ ಕ್ಲೋಸ್ ಮಾಡಿದ್ದಾರೆ ಕೂಡ. ಗೊತ್ತಿರುವ ಪ್ರಕಾರ 5-6 ವರ್ಷ ಅವರ ಮನೆಗೆ ನಾವು ಹೋಗ್ತಾ ಇದ್ವಿ ಬರೀ ಟಿವಿ ನೋಡಲಿಕ್ಕೆ. ನಮಗೋಸ್ಕರನೇ ಅವರು ಟಿವಿ ಆನ್ ಮಾಡಿರೋದು. ಕೆಲವೊಬ್ಬರು ಟಿವಿ ನೋಡಲಿಕ್ಕೆ ಹೋದರೆ ಮನೆ ಒಳಗಡೆ ಸೇರಿಸೋದಿಲ್ಲ, ಇದೆಲ್ಲ ಗೊತ್ತಿರೋ ವಿಚಾರ. ಆದರೆ ಇವರು ಆ ಥರ ಅಲ್ಲ, ಅವರು ಟಿವಿ ನೋಡೋದಿಲ್ಲ, ಅವರು ಸೀರಿಯಲ್ ನೋಡೋದಿಲ್ಲ, ನಮಗೋಸ್ಕರ ಮಾತ್ರ ಮಕ್ಕಳು ಟಿವಿ ನೋಡಲಿಕ್ಕೆ ಬರ್ತಾರೆ ಅಂತೇಳಿ ಟಿವಿ ಆನ್ ಮಾಡ್ತಾಯಿದ್ರು. ಅಂತಹ ಮಂಗಳೂರಿತ್ತು ನಮ್ಮದು.
ಬಟ್ ಇವಾಗ ಬೇಜಾರಾಗ್ತದೆ. ಯಾಕೆಂತೇಳಿದರೆ ಒಬ್ಬರನ್ನೊಬ್ಬರು ನೋಡಿದರೆ ಆಗೋದಿಲ್ಲ, ಅವಿಶ್ವಾಸ, ಒಂಥರ ಡೌಟು, ಅವನು ಬ್ಯಾರಿ, ಅವನು ಹಿಂದೂ, ಎಂತಾಯಿತು ಗೊತ್ತಿಲ್ಲ. ಇವಾಗಿನ ಜನ್ರೇಷನ್ ಅಂತೂ ಸಿಕ್ಕಾಪಟ್ಟೆ. ಇವಾಗ ಮೊನ್ನೆ ಮೊನ್ನೆ ನಡೆದಿರುವಂತಹ ಸರಣಿ ಕೊಲೆಗಳು, ಒಬ್ಬರನ್ನೊಬ್ಬರು ದೂರುದು, ಸೋಷಿಯಲ್ ಮೀಡಿಯಾ ತೆಗೆದ್ರೆ ಸಾಕು ಮನುಷ್ಯತ್ವನೇ ಇಲ್ಲ ಅನ್ನೋ ರೇಂಜಿಗೆ ಕಮೆಂಟ್ಗಳಿರ್ತವೆ. ಆದರೆ ಮಂಗಳೂರಿನ ವಾಸ್ತವ ಪರಿಸ್ಥಿತಿ ಈಗಲೂ ಆ ಥರ ಇಲ್ಲ ಅಂತ ನಾವು ಭಾವಿಸ್ಕೊಳ್ತೇವೆ. ಯಾಕೆಂತೇಳಿದರೆ ಇವಾಗಲೂ ಅಂತಹ ಕೊಲೆಗಳು ನಡೆದ್ರೂ ಮಾರನೇ ದಿನ ಉಳ್ಳಾಲದಲ್ಲಿ ಮಳೆ ಬಂದು ನೆರೆ ಬಂತು, ಆವಾಗ ಹಿಂದೂ ಮುಸ್ಲಿಮು ಆ ಥರ ಯಾವ ಭಾವನೆಗಳು ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಅಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. ಆದರೆ ನಮ್ಮ ಮಂಗಳೂರು ಯಾಕೆ ಈ ಥರ ಆಯಿತು ಗೊತ್ತಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಈ ಕಡೆ ಬೆಂಗಳೂರಿಗೆ ಬಂದರೆ ಎಲ್ಲಿಗೆ ಹೋದ್ರೂ ಮಂಗಳೂರವರು ಅಂತ ಹೇಳಿದರೆ ಒಂಥರ ನಗಾಡ್ಕೊಂಡು ಎಂತ ಮಾರಾಯ ಎಂತ ಮಾರಾಯರೇ ಈ ಥರ ಕೇಳೋದು. ಯಾಕೆಂತ ಹೇಳಿದರೆ ನಮ್ಮ ಮಾತುಗಳಾಗಲಿ ನಮ್ಮ ವ್ಯವಹಾರವಾಗಲಿ ಎಲ್ಲನೂ ಅದೇ ರೀತಿ ಬಹಳ ನಯ ವಿನಯ ಸ್ಮೂತಾಗಿ ಮಾತಾಡೋದು, ಸೊ ಇನ್ನೊಬ್ಬರಿಗೆ ಹರ್ಟ್ ಮಾಡೋದಿಲ್ಲ. ನಮ್ಮ ಭಾಷೆಯಲ್ಲಿ ಬೈಗುಲ ಅಂದ್ರೂ ಗೊತ್ತಿದೆಯಲ್ಲ ನಿಮಗೆ, ಈ ನಾಯಿ ಮಂಗ ಹೋಗ ಭಾಷೆ ಇಲ್ವಾ, ಅಪ್ಪಿತಪ್ಪಿ ಈಗ ಬ್ಯಾವರ್ಸಿ ಅನ್ನೋದು ಕೂಡ ಬರ್ತದೆ. ಅದು ಬಿಟ್ಟರೆ ಅಷ್ಟು ಬೈಗುಲ ಕೂಡ ನಮ್ಮಲ್ಲಿಲ್ಲ. ಜಿಲ್ಲೆ ಯಾವ ರೀತಿಯಾಗಿ ಬದಲಾಯಿತು ಅಂತ ಹೇಳಿದರೆ ಒಂಥರ ನಮಗೆ ನಾಚಿಕೆ ಆಗ್ತದೆ. ಈಗ ಮೊನ್ನೆ ನಡೆದಂಥ ಕೊಲೆಯ ಸಂದರ್ಭದಲ್ಲೆಲ್ಲ ಉಂಟಲ್ಲ, ಮಂಗಳೂರಿನವರು ಅಂತ ಹೇಳಲಿಕ್ಕೆ ಒಂಥರ ಮುಜುಗರ ಆಗೋದು. ಅಂದರೆ ಅವ್ರು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸುನಿಲ್ ಗೌಡ ಅಂತ, ನನ್ನ ಮಚ್ಚ ಅಂತ ಹೇಳೋದು. ಅವನೇ ಕೇಳ್ತಾನೆ, ಏನು ಮಚ್ಚ ನಿಮ್ಮ ಊರಲ್ಲಿ ಥೂ ಈ ಥರ. ಸೊ ಮೊದಲೆಲ್ಲ ನಾವು ಮಂಗಳೂರು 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 ಅಂತ ಅವನನ್ನು ಕಿಚಾಯಿಸೋದು. ಬಟ್ ಮೊನ್ನೆ ಅವನು ಆ ಥರದೊಂದು ಕ್ವಶನ್ ಕೇಳುವಾಗ ನನ್ನ ಹತ್ರ ಆನ್ಸರ್ ಇಲ್ಲ. ಗೊತ್ತಿಲ್ಲ ನಮ್ಮ ಮಂಗಳೂರು ಮತ್ತೆ ಅದೇ ಹಳೆ ಕಾಲಕ್ಕೆ ಬರುತ್ತದಾ ಅಲ್ಲ ಬರಲ್ವಾ, ಅದೆಲ್ಲ ನಮ್ಮ ಜನರೇಷನ್ಗೆ ನಮ್ಮ ಬಾಲ್ಯಕ್ಕೆ ಸೀಮಿತವಾಯ್ತಾ ಒಂದು ಗೊತ್ತಿಲ್ಲ.